ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೆಂಗದಿರಿ? ಆರಾಮದಿರ ತಿಳ್ಕೊಂಡೀವಿ, ನಾವು ಕೂಡ ಆರಾಮದೀವ್ರಿ. ಇವತ್ತು ಸ್ವೀಟ್ ರೆಸಿಪಿ ಮಾಡ್ಬೇಕಂತ ಡಿಸೈಡ್ ಮಾಡಿದ್ದೀವಿ. ಆ ಸ್ವೀಟ್ ರೆಸಿಪಿ ಏನತ್ತ ಏನೈತಿ ಅನ್ನೋದನ್ನು ನೋಡೋಣ ವಿಡಿಯೋದಾಗ. ಅದಕ್ಕಿಂತ ಮುಂಚೆ ನಮ್ಮ ವಿಡಿಯೋಗಳನ್ನು ಯಾರ್ಯಾರು ನೋಡ್ತಿರಲ್ಲ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ನಮಗೆ ಕೂಡ ಸಪೋರ್ಟ್ ಮಾಡಿರಿ ಅಂತ ಹೇಳ್ ಹೇಳ್ತಾ ಇದ್ದೀನಿ. ಸಪೋರ್ಟ್ ಮಾಡಿದ್ರೆ ನಮಗೂ ಕೂಡ ಅನುಕೂಲ ಆಕೈತಿ ರೀ, ಮತ್ತೊಂದು ಹೆಚ್ಚಿನ ವಿಡಿಯೋಗಳು ಮಾಡೋಕೆ ಅನುಕೂಲ ಆಕೈತಿ. ಆ ಕಾರಣಕ್ಕಾಗಿ ನೀವು ಕೂಡ ನಮಗೆ ಸಪೋರ್ಟ್ ಮಾಡಿರಿ. ಬರ್ರಿ, ಈ ವಿಡಿಯೋದಾಗ ಯಾವ ಸ್ವೀಟ್ ರೆಸಿಪಿ ಐತಿ ಅಂತ ಅನ್ನೋದನ್ನು ನೋಡೋಣ, ಬರ್ರಿ ಹೋಗೋಣ ರೀ.
ನೋಡ್ರಿ, ಜಿಲೇಬಿ ಮಾಡುವ ವಿಧಾನ ಮಾಡಿ ತೋರ್ಸ್ಲಕತ್ತೀವಿ. ಇವಾಗ ನೋಡ್ರಿ, ನಾನು ಮೈದಾ ಹಿಟ್ಟು ತೊಗೊಂಡನು. ಮೈದಾ ಹಿಟ್ಟ ಚಾನಿಸ್ ಇಟ್ಟನ್ರಿ. ಚಾನಿಸ್ ಹಿಟ್ಟ ಒಂದು ಬಟ್ಲ ತೊಗೊಂಡನು. ಒಂದು ಬಟ್ಲಿನಾಗ ಮಾಪ್ ಮಾಡಿ ನಾ ಮೈದಾ ತೊಗೊಳಕತ್ತೀನಿ ನೋಡ್ರಿ ಈಗ.
ಎರಡು ಬಟ್ಲಾಗಟ್ಟ ಮೈದಾ ಹಿಟ್ಟನ್ನು ತೊಗೊಂಡಿರಿ ನಾವು ಜಿಲೇಬಿ ಮಾಡಾಕ. ಜಿಲೇಬಿ ಯಾವ ರೀತಿ ಮಾಡಬೇಕು ಅನ್ನೋದನ್ನು ಹೇಳಿ ಕೊಡಾಕತ್ತೀವಿ ರೀ.
ಇವಾಗ ನೋಡ್ರಿ, ಎರಡು ಬಸ್ ಬಟ್ಲಾಗಷ್ಟ ನಾನು ಮೈದಾ ಹಿಟ್ಟು ತೊಗೊಂಡನು. ಇವಾಗ ನಾನು ಒಂದು ಅರ್ಧ ಬಟ್ಲಾಗಷ್ಟ ಮೊಸರು ತೊಗೋತೀನಿ ರೀ. ನೋಡ್ರಿ, ಅರ್ಧ ಬಟ್ಲಾಗಷ್ಟ ಮೊಸರು ತೊಗೊಂಡನು. ಈಗ ಇದನ್ನು ಕೂಡ ಹಾಕ್ಲಾತೀನಿ ನೋಡ್ರಿ ಈಗ.
ಇಲ್ಲಿ ನೋಡ್ರಿ, ಬೇಕಿಂಗ್ ಸೋಡಾ ತೊಗೊಂಡಿರಿ ನಾವು. ಬೇಕಿಂಗ್ ಸೋಡಾ ಹಾಕಾಕತ್ತೀವಿ. ಮತ್ತು ಅಡುಗೆ ಸೋಡಾ ಇದ್ರು ಮನ್ಯಾಗ ಅದನ್ನು ಕೂಡ ಹಾಕ್ಬೋದು ರೀ. ಬೇಕಿಂಗ್ ಸೋಡಾ ಐತಿ, ಬೇಕಿಂಗ್ ಸೋಡಾನ ಹಾಕಿವು.
ನೋಡ್ರಿ, ಒಂದು ಸ್ವಲ್ಪ ನೀರ ಒಮ್ಮೆ ಹಾಕೊಂಡ ನಾವು ಸ್ವಲ್ಪ ಇದನ್ನ ಮಾಡಲ್ಲ, ಸ್ವಲ್ಪ ನೋಡ್ಕೊಂಡು ನೀರು ಹಾಕಿ ಸ್ವಲ್ಪ ಆಳಕ್ ಮಾಡ್ಕೋಬೇಕ್ರಿ ಅದನ್ನ. ಯಾಕಂದ್ರೆ ಈಗ ನಾವು ದೋಸೆ ಹಿಟ್ಟ ಅದು ಯಾವ ಥರ ರೆಡಿ ಮಾಡಿರ್ತಿಲ್ಲ, ಆ ಥರ ಆಗ್ಬೇಕ್ರಿ ಅದ.
ಒಂದು ಸ್ವಲ್ಪನ ಕಲರ್ ತೊಗೊಂಡಿರಿ ನೋಡ್ರಿ, ಕಲರ್ ಆ್ಯಡ್ ಮಾಡೀವು. ಕೇಸರಿ ಕಲರ್ ತೊಗೋಬೋದು, ಇಲ್ಲಿಕಂದ್ರೆ ಕೆಂಪು ಕಲರ್ ತೊಗೋಬೋದು ರೀ. ನಾವು ಒಂದು ಸ್ವಲ್ಪ ಕೆಂಪು ಕಲರ್ ತೊಗೊಂಡಿ ನೋಡ್ರಿ. ನೋಡ್ರಿ, ಪ್ಯಾಟರ್ನ ಯಾವ ರೀತಿ ರೆಡಿ ಆಗೈತೆ ನೋಡ್ರಿ. ದ್ವಾಸಿ ದ್ವಾಸಿ ಮಾಡೋ ಮುಂದೆ ಯಾವ ರೀತಿ ಪ್ಯಾಟರ್ನ ರೆಡಿ ಮಾಡ್ಕೊಂತಿರ್ತಿರ್ಲಿ, ಅದೇ ರೀತಿ ಕೂಡ ಅದೇ ರೀತಿನ ಇದು ಪ್ಯಾಟರ್ನ ರೆಡಿ ಮಾಡ್ಕೋಬೇಕ್ರಿ ಜಿಲೇಬಿ ಮಾಡ್ಲಾಕ. ನೋಡ, ಪಾಕನ ರೆಡಿ ಮಾಡಾಕ, ಜಿಲೇಬಿ ಪಾಕ ರೆಡಿ ಮಾಡಾಕ ಏನೈತಿರ್ಲಿ, ಒಂದು ಬಟ್ಲಾಗಷ್ಟ ಸಕ್ರೆ ತೊಗೊಂಡೀವ್ರಿ. ಇನ್ನೂ ಎರಡು ಬಟ್ಲ ತೊಗೋಬೇಕು ನೋಡ್ರಿ. ಟೋಟಲ್ದಾಗ ಮೂರು ಬಟ್ಲ ಸಕ್ರೆ ತೊಗೊಂಡೀವಿ ನಾವು. ನೋಡ್ರಿ, ಸಕ್ರೆ ಮುನುಗುವಷ್ಟ ನೀರನ್ನು ಹಾಕೋಬೇಕು ನೋಡ್ರಿ ನಾವು.
ನೋಡಿ, ಜಿಲೇಬಿ ಮಾಡಾಕ ಪಾಕನ ರೆಡಿ ಮಾಡಾಕತ್ತೀವಿ ನೋಡ್ರಿ. ಗ್ಯಾಸ್ ಮೇಲೆ ಇಟ್ಟಿದೀವಿ. ಈಗ ಜಿಲೇಬಿ ಮಾಡಾಕ ಹಿಟ್ಟನ್ನ ಯಾವ ಬಟ್ಟಲೆ ತೊಗೊಂಡಿರ್ತಿರಲ್ಲ ಅದ ಬಟ್ಟಲೆನ ಸಕ್ಕರೆ ಕೂಡ ತೊಗೊಂಡೀವ್ರಿ.
ಪಾಕ.
ಸಕ್ಕರೆ ಮುಣುಗುವಷ್ಟ ನೀರನ್ನ ಹಾಕಿವು. ಇದನ್ನ ಕರಗಬೇಕ್ರಿ. ಇನ್ನ ಒಂದೇಳಿ ಪಾಕ ಬರೋಕ್ಕಿಂತ ಮುಂಚೆನ ಇದನ್ನ ಇಳು ಇಡ್ಬೇಕಾಕೈತ್ರಿ. ಒಂದು ಸ್ವಲ್ಪ ಏನೈತ್ರಲ್ಲ ಏಲಕ್ಕಿನ ತೊಗೊಂಡ ಏಲಕ್ಕಿ ಹಾಕಿವಿ ನೋಡ್ರಿ. ಯಾಕಂದ್ರೆ ಏಲಕ್ಕಿ ಹಾಕೋದ್ರಿಂದ ಏನೈತಿಲ್ಲ ಪರಿಮಳ ಚಲೋ ತಂಗಿ ಬರ್ತೈತೆ ಅಂತಂದ ಏಲಕ್ಕಿ ಹಾಕಿವ್ರಿ. ನೀವು ಕೂಡ ಈ ಥರ ಮನೆಯೊಳಗೆ ಏಲಕ್ಕಿ ಹಾಕ್ರಿ. ನೋಡಿ, ಒಂದು ಅರ್ಧ ಲಿಂಬೆನ ಹಿಂಡಾಕತ್ತೀವಿ ರೀ. ಲಿಂಬೆನ ಯಾಕಪ್ಪ ಅಂದ್ರೆ ಅಂದ್ರೆ ಪಾಕನ ಗಟ್ಟಿ ಮಾಡಿಬಿಡಂಗಿಲ್ಲ, ಆ ಕಾರಣಕ್ಕಾಗಿ ಆ ಲಿಂಬೆನ ಹಿಂಡಾಕತ್ತೀವಿ ರೀ. ನೋಡಿ, ಪಾಕ ಚಲೋ ತಂಗಿ ಕುದಿಯಾಕತೈತಿ. ಇನ್ನೂ ಒಂದು ಸ್ವಲ್ಪ ಕುದಿಲಾಕ ಬಿಡೋಣ್ರಿ. ಇದು ಕೈಗೆ ಅಂಟಬೇಕು ನೋಡ್ರಿ, ಅಂಟ್ಕೊಳ್ಳುವಂಗ ಕುದಿಸ್ಕೊ ಹೋಗ್ಬೇಕು, ಕುದಿಸ್ಕೋಬೇಕು. ಕೈಗೆ ಅಂಟ್ಕೊಳ್ಳುವಂಗ ಕುದಿಸ್ಕೋಬೇಕಾಕತ್ರಿ ಪಾಕನ. ನೋಡ್ರಿ, ಒಂದೇಳಿ ಬಂದಿಲ್ಲ, ಒಂದೇಳಿ ಬರಬಾರ್ದು ನೋಡ್ರಿ. ಈ ರೀತಿ ಪಾಕ ರೆಡಿ ಮಾಡ್ಕೋಬೇಕ್ರಿ. ಪಾಕ ರೆಡಿ ಆಗೈತ್ರಿ. ಇನ್ನ ಗ್ಯಾಸನ್ನ ಬಂದ್ ಮಾಡೋಣ್ರಿ. ಜಿಲೇಬಿ ಪ್ಯಾಟರ್ನ್ ಏನೈತಿರ್ಲ ರೀ, ನಾವೊಂದು ಎಣ್ಣೆ ಕಾಗದ್ನ್ಯಾಗ ತೊಗೊಂಡಿವ್ರಿ ನಾವು. ಇಲ್ಲಿ ನೋಡ್ರಿ, ಕಾಗದ್ನ್ಯಾಗ ಸಣ್ಣದೊಂದು ರಂಧ್ರ ಮಾಡ್ಕೊಂಡಿವ್ರಿ, ತೂತು ತೆಗ್ದೀವಿ. ಭಾಳ ದಪ್ಪ ತೆಗಿಯಂಗಿಲ್ಲ. ಎಣ್ಣೆ ಒಳಗೆ ಬಿಡಾತ್ರಿ. ಎಣ್ಣೆ ಏನೈತಿರ್ಲಿ ಮೀಡಿಯಮ್ ಒಳಗೆ ಗರಂ ಐತ್ರಿ. ಜಿಲೇಬಿಗೆ ಏನೈತಿರ್ಲ ಯಾವುದು ಶೇಪ್ ಇರಂಗಿಲ್ಲ ರೀ. ಯಾವ ರೀತಿ ಬೇಕಾದ ನಾವು ಹಾಕ್ಬೋದು ರೀ. ಇದೇ ರೀತಿ ಬರ್ಬೇಕಂತ ಏನಿರಂಗಿಲ್ಲ, ನಾವು ಹೆಂಗೆ ಹಾಕ್ತೀವಲ್ಲ ಹೆಂಗೆ ಹಾಕಿದ್ರು ನಡಿತೈತ್ರಿ. ಗುಂಡು ಕೈ ಗುಂಡು ಬರಬೇಕು ಅಂತ ಏನಿಲ್ಲ, ಯಾವ್ದು ಶೇಪ್ ಬಂದರೂ ನಡಿತೈತ್ರಿ. ಯಾವ್ದು ಆಕಾರ ಅಂತೂ ಇರಂಗಿಲ್ಲ ರೀ ಜಿಲೇಬಿಗೆ. ನೋಡ್ರಿ, ಎಷ್ಟು ಮಸ್ತ್ ಬಂದಾವ ನೋಡ್ರಿ, ಎಷ್ಟು ಭಾರಿ ಆಗೈತಿ ನೋಡಿ. ಇಷ್ಟೆಲ್ಲ ಜಿಲೇಬಿನ ಮಾಡೀವ್ರಿ.
ನೋಡ್ರಿ ಜಿಲೇಬಿ ನೋಡ್ರಿ ಎಷ್ಟು ಮಸ್ತ್ ಆಗ್ಯಾವ, ಎಲ್ಲ ಕೂಡ ರೆಡಿ ಆಗ್ಯಾವ ನೋಡ್ರಿ. ಇನ್ನು ಏನಂತೆ ಪಾಕ್ ಒಳಗೆ ಬಿಡೋಣ್ರಿ. ಪಾಕ ಏನೈತಿಲ್ಲ ಒಂದು ಸ್ವಲ್ಪ ಗರಂ ಆಗೇ ಇರ್ಬೇಕ್ರಿ. ಒಂದೊಂದಾಗಿ ಬಿಡೋಣ್ರಿ. ಅಂದ್ರೆ ಪಾಕನ ಹೀರ್ಕೋಬೇಕಲ್ರಿ ಅದು.
ಈ ಜಿಲೇಬಿ ರೆಸಿಪಿ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ.
ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ರಿ ಮತ್ತು ನಮಗೆ ಕೂಡ ಸಪೋರ್ಟ್ ಮಾಡ್ರಿ. Thank you, ನಮಸ್ಕಾರ.